ಕಿಚನ್ ರೂಮ್ ರೀ ಇದು, ಮಸ್ತ್ ಅದಲ್ರಿ ಕಿಚನ್ ರೂಮ್. ಇಬ್ರು ಮಾಮಿಗಳು ನಂಗೆ ಎಷ್ಟು ಪ್ರೀತಿ ಮಾಡ್ತಾರ ಗೊತ್ತ್ರಿ, ಭಾಳ ಪ್ರೀತಿ ಮಾಡ್ತಾರಪ್ಪ. ನಡೀತಿತ್ತ ನಿಂದ್ರ ಆಗೈತಿ ಸುಧಾ. ಇವಾಗ ಕಾರ್ ಗಾಡಿ ತಗೊಂಡ ನಾವು ಹೊರಗೆ ಹೊಂಟೀವಿ. ಸೊ ಈಗ ಜಸ್ಟ್ ಊಟ ಐತ್ರಿ. ಊಟ ಆದ ನಂತರ ಮಾಮಿಗೆ ಫೋನ್ ಬಂತ, ಕ್ಲಾಸ್ ಐತಂತ ಅವ್ರದ್ದು. ಅವ್ರು ಆರಿ ವರ್ಕ್ ಡಿಸೈನರ್ ಅದಾರ. ಸೊ ಅವ್ರ ಕ್ಲಾಸ್ ತಗೋತಾರೆ. ಅವ್ರು ಇಲ್ಲಿ ಬಂದಾರ, ತೋರಿಸ್ತೀನಿ ಅಂತ ನಿಮಗೆ. ಬರ್ರಿ, ಈಗ ಇಲ್ಲ ಅದಾರ ನೋಡ್ರಿ. ಆರಿ ವರ್ಕ್ ಡಿಸೈನ್ ಮಾಡ್ತಾರೆ ಈಗ ನೋಡ್ರಿ, ಮಸ್ತ್ ಮಾಡ್ಯಾರಲ್ರಿ. ಈಗ ಬಂದಾರ ಮಾಮಿ, ಅವ್ರ ಮಾಮಿ ಮಾಡಿದ್ ನೋಡ್ರಿ ಅದು ಅಲ್ಲೈತಲ್ರಿ, ಅದು ಮಾಮಿ ಮಾಡಿದ್ದು ನೋಡಿ. ಎಲ್ಲ ಐತಿ, ಎಲ್ಲ ಇದು ತೊಗೊಂಬಂದಿರ್ತಾರ್ರಿ ಅವ್ರು. ಮಾಮಿ ನೋಡ್ರಿ ಹೆಂಗ್ ನೋಡತ್ತಾರ. ನಾನು ಕಲಿತೀನಿ ರೀ, ನಾನು ಹೋಗ್ತೀನಿ ಕ್ಲಾಸಿಗೆ. ಅವ್ರು ನೋಡೋಣ ನಂಗೂ ಇಂಟ್ರೆಸ್ಟ್ ಬರತೈತಿ. ಮಸ್ತ್ ಹಾಕ್ಯಾರ್ರಿ, ಒಬ್ಬೊಬ್ರು ಒಂದೊಂದು ಡಿಸೈನ್ ಬಾರಿ ಹಾಕ್ಯಾರ. ತೋರ್ಸಿದೆ ನಾನು ನೋಡ್ರಿ. ಇದು ನಮ್ದು ಸೆಕೆಂಡ್ ಮಾಮಿ, ಸಾರಿ ಫಸ್ಟ್ ಮಾಮಿ, ಅಶ್ವಿನಿ ಮಾಮಿ ಅವ್ರದ್ದು ಮನಿ ಇದು. ಸಚಿನ್ ಮಾಮ ಆ್ಯಂಡ್ ಅಶ್ವಿನಿ ಮಾಮಿ ಮನಿ ಇದು ಇಬ್ಬರದು. ಇಲ್ಲದ ನೋಡ್ರಿ, ಸಚಿನ್ ಆ್ಯಂಡ್ ಅಶ್ವಿನಿ. ಸೊ ಇದು ನಮ್ಮ ಮಾಮ ಮಾಮಿ ಮನಿ ರೀ. ತೋರಿಸ್ತೀನಿ ಅಂತ ಬರ್ರಿ ನಿಮಗೆ. ಮಸ್ತ್ ಐತ್ರಿ ಒಳಗೆ ಫುಲ್ ಎಷ್ಟು ಚಂದ ಡೆಕೋರೇಟ್ ಮಾಡ್ಯಾರ ನೋಡ್ರಿ. ಇದೆಲ್ಲ ಎಷ್ಟು ಚಂದ ಕಾಣತೈತಲ್ಲ. ಸೊ ಇಲ್ಲಿ ಮೋಸ್ಟ್ಲಿ ಸ್ಲಿಪ್ಪರ್ಸ್ ಇಡಾಕಿ ಇವೆಲ್ಲ ಜಾಗ. ಇಲ್ಲಿ ಎಂಟ್ರೆನ್ಸ್ ಹಿಂಗೆ ಹೋದ್ರೆ ಈ ಥರ ಅದ ಬಾಗ್ಲ, ಮಸ್ತ್ ಅದಲ್ರಿ. ಮ್ಯೂಟ್ ನೋಡ್ರಿ, ಎಂಟ್ರೆನ್ಸ್ ಹಿಂಗದ, ಫುಲ್ POP work ಅದ ಇದು. ವಾ, ಇಲ್ಲಿ ಫೋನ್ ಸತಕ್ಕದ, ಏನಾರ ಆರ್ಡರ್ ಬಂತಂದ್ರೆ ಫೋನ್ ಮಾಡಿದ್ರೆ ಇಲ್ಲಿ ಪಿಕ್ ಫೋನ್ ಇಲ್ಲಿ ಬರುತ್ತೆ. ಸೊ ಈ ಥರ ಅದ ನೋಡ್ರಿ POPದು, ಚಂದ ಅದಲ್ರಿ. ಇದು ಲಿವಿಂಗ್ ರೂಮ್, ಲಿವಿಂಗ್ ರೂಮ್ ಅದ ರೀ ಇದು. ಇದು ನೋಡಿದ್ರಲ್ಲ, ಇದು ಫುಲ್ ಲಿವಿಂಗ್ ರೂಮ್ ಅದ ಈ ಥರ. ಈ ಕಡೆ ಬಾಲ್ಕನಿ ಅದ ರೀ ಈ ಥರ. ಇಲ್ಲಿ ಬಾಲ್ಕನಿ ಅದ ಫುಲ್ ನೋಡ್ರಿ. ಇಲ್ಲಿ ಹೊರಗ ಪ್ಲೇ ಗ್ರೌಂಡ್ ಐತಿ, ಪಾರ್ಕಿಂಗ್ ಲೇಔಟ್ ಐತಿ, ಅಲ್ಲೆಲ್ಲ ಪಾರ್ಕಿಂಗ್ ಲೇಔಟ್ ಐತಿ. ಹುಡುಗರಿಗೆ ಪ್ಲೇ ಗ್ರೌಂಡ್ ಮಾಡ್ಯಾರ ಮಸ್ತ್. ಮತ್ತ ಜಿಮ್ ಸತೆಕ್ ಐತಿ ಬಿಲ್ಡಿಂಗ್ ಒಳಗ, ಅಪಾರ್ಟ್ಮೆಂಟ್ ಒಳಗ. ಕಿಚನ್ ರೂಮ್ ರೀ ಇದು, ಮಸ್ತ್ ಅದಲ್ರಿ ಕಿಚನ್ ರೂಮ್. ಈ ಲೈಟ್ ಎಲ್ಲಿ ಹಚ್ಚಿದ್ರಪ್ಪ ಆಗ್ಲೇ ನನಗೆ ಗೊತ್ತೇ ಆಗಲಿಲ್ಲ. ಓ, ಹಚ್ಚಿ ಇಟ್ರ. ಸೊ ಇದು ಕಿಚನ್ ರೂಮ್ ನೋಡ್ರಿ. ಇದು ಬಿಲ್ಡರ್ನ ಮಾಡ್ಕೊಟ್ಟನಂತ್ರಿ ಇದನ್ನೆಲ್ಲ, ಇದನ್ನ ಮತ್ತ ಅದನ್ನ ಇದಿಷ್ಟು ಇದಿಷ್ಟು ಅವರೆಲ್ಲ ಮಾಡ್ಕೊಂಡಾರಂತ ತಾವೇ. ಇದು ದೇವ್ರ ಮನಿ ನೋಡ್ರಿ, ಇಷ್ಟ ಚಂದ ಅದಲ್ರಿ. ನನಗಿದು ಬಹಳ ಇಷ್ಟ ಆತ್ರಿ. ಇದು ಡಿಸೈನ್ ಐತಲ್ರಿ, ಮಸ್ತ್ ಅನಸ್ತ. ಈ ತರ ಐತ್ ನೋಡ್ರಿ, ನೋಡಿದ್ರಲ್ರಿ. ಇದು ಬರ್ಷನ್ ಕಟ್ಟಿ ಫುಲ್ ಮಸ್ತ್ ಅದಲ್ರಿ. ನನಗಂತೂ ಬಹಳ ಇಷ್ಟ ಆಯ್ತು. ಈ ಕಡೆ ವಿಂಡೋ ಅದ, ಇದು ಫ್ರಿಜ್ ಅದ, ಈ ಕಡೆ ಡೈನಿಂಗ್ ಹಾಲ್ ಅದ, ಮಸ್ತ್ ಅದಲ್ರಿ. ಫೋಲ್ಡೇಬಲ್ ಐತ್ರಿ ಇದು, ಫುಲ್ ಫೋಲ್ಡೇಬಲ್ ಐತಿ, ಮಸ್ತ್ ಅದ. ಈ ಕಡೆ ಈ ತರ ಐತಿ ಎಂಟ್ರ ಹೋಗ್ಬೇಕಾದ್ರ ಮಸ್ತ್ ಅದ. ನಂಗಂತೂ ಭಾಳ ಇಷ್ಟ ಆತ. ಇನ್ನೊಂದು ನಿಮ್ಗೆ ತೋರಿಸ್ತೀನಿ ಅಂತ್ರಿ, ಸ್ಕ್ರೀನ್ ಟಚ್ ಅದ ಐತಿ ಇದು, ಮಿರರ್ ಕಲರ್ ಚೇಂಜ್ ಆಗತ್ತೆ, ತೋರಿಸ್ಲಿ.
ವಾವ್, ಮತ್ತೆ ಆಫ್ ಆಗುತ್ತೆ. ಮತ್ತೆ ಇದು ಎಲ್ಲೋ ಒಳಗೆ ಬರತ್ತೆ. ಮಸ್ತ್ ಕಾಣತೈತಲ್ಲ. ಫುಲ್ ಈ ಟೈಪ್ ಐತಿ ನೋಡ್ರಿ. ಹಂಗ ಚಂದ ಅದಲ್ರಿ. ವೈಟ್ ವೈಟ್ ಬಂತಲ್ರಿ, ಮಸ್ತ್ ಅದ. ಇದು I think ಇದು ಈ ಥರ ಐತಿ ಬಾತ್ರೂಮ್. ಬಾತ್ರೂಮ್ ಅದ ಇಲ್ಲಿ. ಇದು ವಾಷಿಂಗ್ ಮಿಷಿನ್ ಇಲ್ಲೇ ಇಟ್ಟಾರ ಇವರು. ಇದು ಡೈನಿಂಗ್ ಹಾಲ್ ಫೋಲ್ಡೇಬಲ್ ಐತಿ. ಬೆಡ್ರೂಮ್ 1 BHK ಐತ್ರಿ ಇದು. ಈ ಕಡೆ ಹೋದ್ರ ಬೆಡ್ರೂಮ್ ಮಸ್ತ್ ಅದ. ಇದು ನೋಡ್ರಿ ಎಷ್ಟ್ ಚಂದ ಡಿಸೈನ್ ಮಾಡ್ರಲ್ರಿ, ನಂಗೆ ಭಾಳ ಇಷ್ಟ ಆಯ್ತು ಇದು. AC ಅದ, ಇಲ್ಲೂ ಒಂದು TV ಬಂದದ. ನೆಕ್ಸ್ಟ್ ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಅದ, ಇಲ್ಲೊಂದು ಬಾಲ್ಕನಿ ಬಂದದ. ಓಪನ್ ಮಾಡ್ತೀವಿ. ಇಲ್ಲಿ ಬಾಲ್ಕನಿ ಅದ, ಡ್ರೆಸ್ ಹಾಕ್ಲಿಕ್ಕೆ ಇಟ್ಕೊಂಡ ಸ್ಟ್ಯಾಂಡ್ಸ್ ಮಸ್ತ್ ಅದಲ್ರಿ. ಇಲ್ಲಿ ನೋಡಿದ್ರೆ ಮಸ್ತ್, ಇಲ್ಲಿ ನಿಂತ ಎಲ್ಲಾರು ಕಾಣ್ತಾರ್ರಿ ನಮಗ, ಮಸ್ತ್ ಅಲ್ರಿ. ಇವ್ರು ಚೆಸ್ ಆಡತ್ತಾರ. ಇವ ಈ ಕಾಲೇಜಿಂದ ಬಂದ, ಈಗ ಚೆಸ್ ಆಡ್ಲಿಕತ್ತಾರ ಇವ್ರಿಬ್ರು ಕುತ್ಕೊಂಡು. ಇವ್ರಿಬ್ರು ಅಣ್ಣ ತಮ್ಮ ರೀ, ಇವ ತಮ್ಮ ಇವ ಅಣ್ಣ ರೀ. ಇವ್ರು ನಮ್ಮ ಮಾಮಿ ರೀ, ನೋಡಿರ್ಬೋದಲ್ರಿ ಲಾಗ್ದಾಗ. ಅವ್ರು ಫಸ್ಟ್ ಮಾಮಿ, ಸೆಕೆಂಡ್ ಮಾಮಿ. ಮಸ್ತ್ ಚಂದ ಇಟ್ಟಾರ ನೋಡ್ರಿ ಇವರೆಲ್ಲ. ಮಸ್ತ್ ಮಸ್ತ್ ಕಾಣತೈತಲ್ರಿ. ಇದು ಅಡ್ಗೆ ಮನೆ, ಅದು ಹಾಲ್, ಕಿಚನ್, ಬೆಡ್ರೂಮ್, ಬಾತ್ರೂಮ್. ಹೆಂಗ
ಓಪನ್ ಕಿಚನ್ ಅಲ್ಲಿ
ಓಪನ್ ಕಿಚನ್ ಅದ ರೀ ಇದು, ಓಪನ್ ಕಿಚನ್ ಅದ. ಇವತ್ತು ಇವ್ರ ಮನ್ಯಾಗ ನಾವು ಬಂದೀವ್ರಿ. ಇವತ್ತು ಸ್ನ್ಯಾಕ್ಸ್ ಮಾಡ್ತಾರ ನಮಗೋಸ್ಕರ, ಸ್ಯಾಂಡ್ವಿಚ್ ತಿನ್ನೋದು ಇವತ್ತು. ಮಸ್ತ್ ಎಷ್ಟದಲ್ರಿ ನೋಡಿದ್ರಿ, ಮಸ್ತ್ ಅದ. ನಂಗಂತೂ ಭಾಳ ಇಷ್ಟ ಆತ. ಅದು ಓಪನ್ ಸ್ಪೇಸ್ ಅದ ರೀ. ಆಯ್ತು, ಮಸ್ತ್ ಸೂಪರ್ ನೈಸ್. ನಂಗಂತೂ ಭಾಳ ಇಷ್ಟ ಆತ್ರಿ, ಭಾಳ ಅಂದ್ರೆ ಭಾಳ ಇಷ್ಟ. ಮನಿ ಹೆಂಗ ಅನಸ್ತ? ಮಸ್ತ್ ಅದಲ್ಲ?
ಜಬರ್ದಸ್ತ್ ಐತಿ.
ಅವನ ಹಚ್ಕೊಳ ಹತ್ತಾನ್ರಿ ಲಾಗ್ ಮಾಡಾಕ.
ನಾಕ್ ನಾಚ್ಕೊಳ್ಳಿ.
ನೋಡ್ರಿ, ನಮ್ಮ ಇಬ್ರು ಮಾಮಿಗಳು ನಮಗೋಸ್ಕರ ಸ್ಯಾಂಡ್ವಿಚ್ ಮಾಡಾತಾರ ಇವತ್ತು ಮನ್ಯಾಗ ಸ್ಪೆಷಲ್. ನಾವು ಬಂದೀವಿ ಅದಕ್ಕೆ.
सँडविच कट करायला बरं पडतं कच्चं सँडविच.
ನೋಡ್ರಿ ಮಸ್ತ್ ಸ್ಯಾಂಡ್ವಿಚ್ ಮಾಡಾತಾರ ಇಲ್ಲಿ ನೋಡ್ರಿ.
टोस्ट हे टोस्टरला लावते.
ಇಲ್ಲಿ green paste and potato, tomato slice ಮತ್ತು ಹೇ ಕಾಯ್ ಮಾಮಿ chaat masala, okay, tomato slice, onion slice.
चाट मसाला, नमक आणि चाट मसाला.
ಇಲ್ಲಿ ನೋಡ್ರಿ, ಇದು ಮೇಕರ್, ಸ್ಯಾಂಡ್ವಿಚ್ ಮೇಕರ್. ಮಸ್ತ್ ಇವತ್ತು ನಮ್ಮ ಮನ್ಯಾಗ ಸ್ಪೆಷಲ್ ಸ್ಯಾಂಡ್ವಿಚ್ ಅದ, ಮಸ್ತ್ ತಿನ್ನೋಣಂತ್ರಿ. ಇಲ್ಲಿ ಬರ್ರಿ, ಇವ್ರು ನಮ್ vlogs ನೋಡಾಕತ್ತಾರ. ಇಬ್ರು ಅಜ್ಜಿಗಳು ಕುತ್ಕೊಂಡ ನಮ್ vlogs ನೋಡಾತಾರ. ಇಲ್ಲಿ ಇಬ್ರು ಮಾಮಿಗಳು ಕೆಲಸ ಮಾಡಾತಾರ, ನಾನು vlog ಮಾಡಾಕತ್ತೀನಿ. ನಂದೊಂದ್ ಸ್ಪೆಷಲ್ ಇಲ್ಲಿ. ನನಗೇನು ಮಾಡಾಕ್ ಹೋಗ್ಬೇಡ ಅಂತಂದ್ರ ಅವ್ರು, ಕೆಲ್ಸ ಗಪ್ ಕೂಡ್, ಆರಾಮ್ ಕುಂದ್ರ, ನಾವೆಲ್ಲ ಮಾಡ್ತೀವಿ ಅಂತಂದ್ರ ನನಗ. ಅದಕ್ಕೆ ನಾನು vlog ಮಾಡಾಕತ್ತೇರಿ. ನೋಡ್ರಿ, ಇವ್ರು vlog ನೋಡಾತಾರ. ನಮ್ ದೀಪಾವಳಿ ನೋಡಿದ್ದಿಲ್ಲ ಇವ್ರ ಅಜ್ಜಿ ರೇಖಾ ಅಜ್ಜಿ, ಅದಕ್ ನೋಡಾತಾರ ನೋಡ್ರಿ.
ಚಲೋ ಐತಿ. ಅಲ್ಲಿ ಸಿಕ್ಕಿಲ್ಲಪ್ಪ ಅಂದ್ರೆ.
ಇದೊಂಥರ ಬಿಲ್ಡಿಂಗ್ ಮಸ್ತ್ ಅದ ನೋಡ್ರಿ. ಎಲ್ಲ ಪ್ಲೌಡ್ ವರ್ಕ್ ಅದಾವು ನೋಡ್ರಿ ನೀವೆಲ್ಲ. ಆಗ ಅವ್ರಿಗೆ ಹೆಂಗ್ ಬೇಕು ಅವ್ರು ಹಂಗೆ ಮಾಡಿಸ್ಕೊಂಡಾರ, ಮಸ್ತ್ ಮಾಡಿಸ್ಕೊಂಡಾರ ಅವ್ರು ಪ್ಲೌಡ್. ಇಲ್ಲಿ ನೋಡ್ರಿ, ಆ ಕಡೆನೂ ಚಂದ ಆಗೈತಲ್ಲ ರೀ, ಇಲ್ಲೂ ಮಸ್ತ್ ಆಗದ. ತಮ್ಮ ತಮ್ಮ ಹೆಸರು ಹಾಕಿಸ್ಕೊಂಡ್ಬಿಟ್ಟಾರ ಇಲ್ಲಿ. ಮಸ್ತ್ ಅದ. ಇಲ್ಲೇ ಬಾಜುಕೆ ಲಿಫ್ಟ್ ಅದ, ನಮ್ಮ ಮನೆ ಬಾಜುಕೆ ಇಲ್ಲೇ ಐತಿ, ಇಲ್ಲೇ ಬಾಜುಕ್ ಲಿಫ್ಟ್ ಅದ. ಮಸ್ತ್ ಮಾಡ್ಕೊಂಡಾರ. ನನಗಂತೂ ಭಾಳ ಇಷ್ಟ ಆತ್ರಿ ಈ ಅಪಾರ್ಟ್ಮೆಂಟ್. ಇಬ್ರು ಮಾಮಿಗಳು ನಂಗೆ ಎಷ್ಟು ಪ್ರೀತಿ ಮಾಡ್ತಾರ ಗೊತ್ತ್ರಿ, ಭಾಳ ಪ್ರೀತಿ ಮಾಡ್ತಾರಪ್ಪ. ಕರಿಗೂ ಮಾಮ ಮಾಮಿ ಅದಾರಲ್ರಿ ಇವ್ರ, ಸ್ವಾತಿ ಮಾಮಿ, ಸಮೀರ್ ಮಾಮ ಮತ್ತು ಅಶ್ವಿನಿ ಮಾಮಿ, ಸಚಿನ್ ಮಾಮ, ಭಾರಿ ಅಂದ್ರೆ ಭಾರಿ ಪ್ರೀತಿ ಮಾಡ್ತಾರ್ರಿಪ್ಪ. ನಂಗೆ ಕನ್ನಡ ಬರ್ಲಿಕ್ಕಂದ್ರು ಅವ್ರು ಹಿಂದಿ ಒಳಗರ ಹೇಳ್ತಾರ, ಇಂಗ್ಲೀಷ್ ಒಳಗರ ಹೇಳ್ತಾರ, ಮರಾಠಿ ಒಳಗೆ ಹೇಳ್ತಾರ. ನಂಗೆ ಮರಾಠಿ ತಿಳಿತೈತ್ರಿ, ಬಟ್ ನಂಗೆ ಹೊಳ್ಳಿ ಮಾತಾಡೋಕೆ ಜಲ್ದಿ ಬರಲ್ಲ. ಸೊ ಅದಕ್ಕೆ ಜಲ್ದಿ ರೆಸ್ಪಾನ್ಸ್ ಮಾಡೋಲ್ಲ, ಸ್ವಲ್ಪ ಲೇಟಾಗಿ ರೆಸ್ಪಾನ್ಸ್ ಮಾಡ್ತೀನಿ. ನಂಗೆ ಅವು ಸ್ವಲ್ಪ ದೊಡ್ಡ ದೊಡ್ಡ ವರ್ಡ್ಸ್ ಇರ್ತಾವಲ್ರಿ, ಅವು ನಂಗೆ ಜಲ್ದಿ ಮಾತಾಡೋಕೆ ಬರಲ್ರಿ. ಸೊ ನಾನು ಅದೇನಾರು ನಂಗೆ ಜಲ್ದಿ ಅದು ವರ್ಡ್ ಗೊತ್ತಾಗ್ಲಿಕ್ಕಂದ್ರೆ ಇಂಗ್ಲೀಷ್ ಒಳಗೆ ಮಾತಾಡ್ಬಿಡ್ತೀನಿ. ಬಟ್ ಅವ್ರು ನನ್ನ ಜೊತೆ ಕಾಪ್ರೇಟ್ ಮಾಡ್ತಾರಲ್ರಿ, ಮಸ್ತ್ ಕಾಪ್ರೇಟ್ ಮಾಡ್ತಾರೆ. ನನಗೆ ಮರಾಠಿ ಬರ್ಲಿಕ್ಕಂದ್ರೂ ಚಂದ ಮಾತಾಡ್ತಾರೆ ಅವ್ರು ನನ್ನ ಜೊತೆ. ಎಷ್ಟು ಪ್ರೀತಿ ತೋರಿಸ್ತಾರೆ ಗೊತ್ತ್ರಿ, ಅಷ್ಟು ಪ್ರೀತಿ ತೋರಿಸ್ತಾರೆ. ಇವನ್ಲಿ ಈಗಲ್ರಿ, ನಾನು ಮದ್ವೆ ಟೈಮ್ಗಿಂತ ಮುಂಚೆನೂ ಅವಾಗೂ ಅವ್ರು ಒಂದ್ಸತಿ ಬಂದಿದ್ರು. ಅವಾಗೂ ಭಾರಿ ಅಂದ್ರೆ ನಾ vlogs ನೋಡಿರ್ಬೋದು ನೀವು, ಹಳೆ vlogs. ಅವಾಗ ನಾವು ಅವಾಗ ಫೋನ್ ಹಚ್ಚಿ ಮಾತಾಡ್ತಿದ್ರು ಅಜ್ಜಿ ಜೊತೆ. ಅವಾಗೂ ಎಷ್ಟು ಚಂದ ಕಾಂಟ್ಯಾಕ್ಟ್ದಾಗಿದ್ದರು ನನ್ನ ಜೊತೆ ಅವರು. ಈಗೂ ಅವ್ರ ಮನೆಗೆ ಬರೋಣ ಎಷ್ಟು ಪ್ರೀತಿ ಕೊಡ್ತಾರೆ, ಎಷ್ಟು ಪ್ರೀತಿ ಮಾಡ್ತಾರೆ, ಭಾಳ ಪ್ರೀತಿ ಮಾಡ್ತಾರೆ. ಯಪ್ಪ, ನಾ ಖರೆ ಹೇಳ್ಬೇಕಂದ್ರೆ ಲಿಟ್ರಲಿ ನನಗೆ ಭಾಳ ಇಷ್ಟ ಆತ್ರಿಪ್ಪ. ಇಬ್ರು ಮಮ್ಮಿಗಳು ಏನು ಬೇಕು ಹೇಳಿ ನಿಂಗೆಲ್ಲ ಕೊಡಿಸ್ತೀನಿ ಅಂದ್ರೆ ತಿನ್ನಾಕ ಉಣ್ಣಾಕ ಏನೂ ಕಡಿಮೆ ಇಲ್ರಿ. ನಿನಗೆ ಏನು ಬೇಕು, ನಿಂಗೆ ಏನು ಬೇಕು ನೋಡು, ತೊಗೊಂಡು ತಿನ್ನು, ಏನು ಬೇಕು ಏನು ಬೇಕು ಅನಿಸ್ತೈತಿ ಕೇಳು ಅಂತ ಹಿಂಗೆಲ್ಲ ಮಾಮಿ, ಸ್ವಾತಿ ಮಾಮಿ ಅಂತೂ ಭಾಳ ಅದಾರ ರೀ. ಅಶ್ವಿನಿ ಮಾಮಿನ ನಾ ಫಸ್ಟ್ ಟೈಮ್ ನೋಡಿದ್ದೆ, ಈಗ ರೀಸೆಂಟಾಗಿ ನೋಡಿದ್ದೆ ಮದ್ವೆ ಆದ ನಂತರ. ಬಟ್ ಮದ್ವೆಕ್ಕಿಂತ ಮುಂಚೆ ಸ್ವಾತಿ ಮಾಮಿ ನೋಡಿದ್ದೆ. ಅವರು ಭಾರಿ ಚಲೋ ಅದಾರ, ಫುಲ್ ಕ್ಲೋಸ್ಲಿ ಅದಾರ ರೀ. ಎಲ್ಲರಿಗೂ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ, ಭಾಳ ಇಷ್ಟ ಆದ್ರೆ ನಂಗೆ ಇಬ್ರು ಮಾಮಿಗಳು ಮತ್ತು ಇಬ್ರು ಮಾಮಗಳು ಇಷ್ಟ ಆದ್ರೆ. ಎಲ್ಲರೂ ಮಸ್ತ್ ಮಾತಾಡ್ತಾರೆ. ಇವನ್ಲಿ ವಿಕಾಸ್ ಕಾಕಾ ಸತ್ಯಕ್ಕೂ ಹಾಗೆ ಮಾತಾಡ್ತಾರೆ. ನೀವು ನೋಡಿರ್ಬೋದು ಹಳೆ ಲಾಗ್ದಾಗ ಗೇಟ್ ವೇ ಆಫ್ ಇಂಡಿಯಾಗೆ ಬಂದಿದ್ರು ನೋಡ್ರಿ ಅವ್ರು. ಅವರು ಫುಲ್ ಫ್ರೆಂಡ್ಲಿ ಅದಾರ ರೀ. ನಮ್ಮ ಮಮ್ಮಿ ಸೈಡ್ ಯಾರು ಅದಾರ ನೋಡ್ರಿ, ಎಲ್ಲರೂ ಫುಲ್ ಫ್ರೆಂಡ್ಲಿ ಆಗ್ಯದಾರ ರೀ, ಮಸ್ತ್ ಫ್ರೆಂಡ್ಲಿ ಆಗ್ಯದಾರ. ನಂಗಂತೂ ಭಾಳ ಇಷ್ಟ ಆತ. ಭಾಳ ಮಾತಾಡ್ದೆ ಅನ್ಸುತ್ತೆ, ಏನು ಮಾಡ್ಬೇಕ್ರಿ, ಮಾತಾಡ್ಬೇಕು ಅನಿಸ್ತ, ಅದಕ್ಕೆ ಮಾತಾಡ್ದೆ. ಸ್ವಲ್ಪ ಕೇಳ್ರಿ ನೋಡ್ರಿ. ಇವ ಸ್ಯಾಂಡ್ವಿಚ್
ಸ್ಯಾಂಡ್ವಿಚ್ ಬಂತ.
ಇದು ರೋಸ್ಟ್ ಮಾಡಿದ್ದಲ್ರಿ, ಹಂಗೆ ಹಸಿದೆ ಹಸಿದ ಅಂದ್ರೆ ಏನೋ ಬ್ರೆಡ್ ರೋಸ್ಟ್ ಮಾಡಿಲ್ಲ, ಹಂಗೆ ತಿನ್ನೋದು ಮಸ್ತ್ ಹತ್ತತೈತಿ.
ಮಸ್ತ್ ಐತಿ ನೋಡಿ ಇದು.
ಹೌದಾ? ನಾನು ಸ್ವಲ್ಪ ಟೇಸ್ಟ್ ಮಾಡ್ತೀನಿ, ನಾವು ತಿನ್ನಿಸ ನಡೀತಿತ್ತ ನಿಂದ್ರ ಆಗೈತಿ ತಿನ್ಸಿದ.
ಮಸ್ತ್ ಐತ್ಲ? ಭಾರಿ ಐತಿ.
ಮಸ್ತ್ ಅದ.
ಸೂಪರ್.
ಎಲ್ರು ಫ್ರೆಂಡ್ಲಿ ಅದಾರಿಪ್ಪ, ಆರಾಮ್ ಅನಸುತ್ತೆ ಹಿಂಗ್ ಮಾತಾಡಕೋತ ಆರಾಮ. ಇಲ್ಲೇ ಇದ್ ಬಿಡ್ಬೇಕು ಅನ್ಸಾತೈತಿ ನನಗ.
ಎದ್ ಬಿಡು. ಎಸ್.
तिखट चटणी पाहिजे याच्याबरोबर?
नहीं बस.
ಹೆಂಗ ಮಸ್ತ್ ಆಗದ?
ತಿನ್ನ. ಹಾ. ಇಲ್ಲ, ತಿನ್ಲಿ.
ತೋರ್ಸಾರನು?
ನಿನ್ ಸಲುವಾಗಿ ಐತದ. ಕರೆಗೂ ಮಸ್ತ್ ಮಾಡ್ಯಾರ, ಜಬರ್ದಸ್ತ್ ಆಗೈತೆ.
ಮಸ್ತ್ ಮಾಡ್ಯಾರ. ಹ್ಮ್ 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 ಹ್ಮ್
ನಡಿ ತಿನ್ ತಿನ್ ಮಾಡ. ಈಗಿನ ಸಲುವಾಗಿ ಮಾಡಿದ್ದೆ, ಈಗ ಹೇಳಿದ್ದೆ ಸ್ಯಾಂಡ್ವಿಚ್ ಮಾಡಂತೇಳಿ.
ಎಸ್, ನಾನೇ ಹೇಳಿದೆ, ನನಗೆ ನಿನಗೆ ಏನ್ ಬೇಕು ಹೇಳ, ಎಲ್ಲ ಮಾಡ್ಕೊಡ್ತೀನಿ ಅಂದ್ರು. ಸ್ಯಾಂಡ್ವಿಚ್ ಮಾಡ್ರಿ ಅಂತಂದ್ರೆ ಸ್ಯಾಂಡ್ವಿಚ್ ಮಾಡಲ್ಲ. ಆಕ್ಚುಲಿ ಅವ್ರು ಚಿಕನ್ ಮಾಡತ್ತಿದ್ರ, ಬಟ್ ನಾಳೆ ಏಕಾದಶಿ ಐತಲ್ರಿ, ಅದಕ್ಕೆ ಇವಾಗ ಸ್ಯಾಂಡ್ವಿಚ್ ಮಾಡಲ್ಲ.
ಇವತ್ತು
ಚಿಕನ್ ತಿನ್ನಕ್ ಬರಲ್ಲ ಅದಕ್ಕೆ. ಸೊ ರೋಸ್ಟ್ ಮಾಡಿದ್ದ ಬ್ರೆಡ್ ರೆಡಿ ಆಗೈತಿ. ಹೆಂಗಾಗದ ಅದೇ, ಸಾರಿ, ರೋಸ್ಟ್ ಮಾಡಿದ್ದ ಸ್ಯಾಂಡ್ವಿಚ್ ರೆಡಿ ಆಗೈತಿ.
ಸ್ಯಾಂಡ್ವಿಚ್ ಅಲ್ಲೇ ಮಂಗೆ ಬ್ರೆಡ್ ಅಂತ.
ತಿನ್ಲಿಕ್ಕತ್ತ ನೀವು ಇಲ್ಲಿ ಕುತ್ಕೊಂಡು. ಹೆಂಗಾಗದ?
ಮಸ್ತ್.
ಮಸ್ತ್ ಆಗದ. ನಾನು ಇಲ್ಲಿ ಅಗಳ ಕೊಟ್ಟಿದ್ರಲ್ರಿ, ಅದೇ ಹಸಿದೆ ತಿನ್ನಾತೀನಿ ನೋಡ್ರಿ. ಫಸ್ಟ್ ಹೆಸರು ಸಚಿನ್ ಮಾಮಂದ ಹೆಸರು ಐತಿ. ಫಸ್ಟ್ ಫ್ಲೋರಿಗೆ ಮಾಮನೇ ಫಸ್ಟ್ ಅದ. ಪ್ಯಾರಡೈಸ್ ಪಾರ್ಕ್ ಅವ್ರದೇ ಫಸ್ಟ್ ಬುಕ್ ಮಾಡಿದ್ದು ಇಲ್ಲಿ ಇವ್ರೇ ರೀ. ಈಗ ನೋಡ್ರಿ ಹಿಂಗೈತಿ. ಎಂಟ್ರಿ ಆದ ತಕ್ಷಣ ರಿಸೆಪ್ಷನ್ ಹಾಲ್ ಹಿಂಗೈತಿ ನೋಡ್ರಿ, ಮಸ್ತ್. ಹಾ, ಗಾರ್ಡನ್ ಇದು ಎಲ್ಲ ಹಿಂಗ್ ಪ್ಲೇ ಗ್ರೌಂಡ್ ಎಲ್ಲ ಅದಾವ ನೋಡ್ರಿ ಆಡಾಕ. ಮತ್ತ ಇಲ್ಲಿ ಇವಾಗ ಕಾರ್ ಗಾಡಿ ತಗೊಂಡ ನಾವ್ ಹೊರಗೆ ಹೊಂಟೀವಿ ಫುಲ್ ಸುತ್ತಾಡಕ. ಪನ್ವೆ ಹೈವೇ, ಹಾ ಪನ್ವೆ ಹೈವೇ ಹೊಂಟೀವ್ರಿ ಕಾರ್ ತಗೊಂಡು.
ವಿಶ್ವಾಸ ಇಲ್ಲ.
ಫಸ್ಟ್ ಟೈಮ್ ಹೊಂಟೀವ್ರಿ ಅಶ್ವಿನಿ ಮಾಮಿ ಕಾರ್ ಒಳಗ. ಅವ್ರ ಈಗ ಕಲ್ತಾರ ಕಾರ್ ಗಾಡಿ. ಸೊ ಈಗ ಫಸ್ಟ್ ಟೈಮ್ ನಾವ್ ಅವ್ರ ಕಾರ್ ಗಾಡಿ ಹೊಂಟೀವಿ. ಇವ್ರು ಏನಂತ ಏನ್ ಆಗಾಕತ್ತೀರಿ ಹೇಳ್ರಿ.
ನಾನು ವೈನಿಗೆ ಈ ಗಾಡಿ ಪರ್ಫೆಕ್ಟ್ ಬರ್ತಿಲ್ಲ ಅಂತ ಕೇಳಿದೆ.
ಹಾ ಹಾ,
ಏ ಪರ್ಫೆಕ್ಟ್ ಬರ್ತಿದ್ದೆ ಅಂತ ಅಂದ. ಮತ್ತೆ ಈಗ ಹತ್ತ ನಾ ಫಸ್ಟ್ ಟೈಮ್ ಕೊಡೋದು.
ಫಸ್ಟ್ ಟೈಮ್ ಇವರು ಕೂಡ ಆತಾರ, ನಾವು ಕೂಡ ಆತೀವಿ, ಭರವಸೆ ಇಲ್ರಿ. ಇವಾಗ ಸೈಕಲ್ ತಗೊಂಡ್ ಹೊಂಟ ಶೌರ್ಯ. ಬಾಯ್ ಬಾಯ್ ಶೌರ್ಯ, ಬಾಯ್.
ಈ ಬಸ್ ಚಾಲು.
ಈಗ ಹೊರಗ ಲಾಂಗ್ ಡ್ರೈವ್ ಹೊಂಟೀವ್ರಿ ನಾವು ಅಷ್ಟ್ರು ಕೂಡಿ, ನಾವು ನಾಲ್ಕು ಜನ ಕೂಡಿ, ನಾಲ್ಕಲ್ಲ ಐದು ಜನ ಕೂಡಿ ನಾ ಲಾಂಗ್ ಡ್ರೈವ್ ಹೊಂಟೀವಿ. ಮಾಮಿ ಕರ್ಕೊಂಡು ಹೊಂಟಾರ, ಅಶ್ವಿನಿ ಮಾಮಿ ಫುಲ್ ಫೋರ್ಸ್ ಮಾಡ್ಯಾರ, ಬರ್ರಿ ನೀವು ಅಂತ ಹೇಳಿ ಜಕ್ಕೊಂಬಂದ್ರ ನಮಗೆ. ಫಸ್ಟ್ ಟೈಮ್ ಅವ್ರ ಕಾರ್ ಗಡೆ ಕೂಡ ಆತೀವಿ. ಈಗ ಪ್ರಾಕ್ಟೀಸ್ ಮಾಡತ್ತಾರ ಅವ್ರ ಕಾರ್. ಸೊ ನಡ್ರಿ ಹೋಗೋಣಂತ. ಈಗ ಅವ್ರು ಒಂದ್ 2-3 ತಿಂಗಳ ಅನ್ಸುತ್ತ ಕಲ್ತಾರ ಕಾರ್ ಪರ್ಫೆಕ್ಟ್. ಬಟ್ ಅವ್ರಿಗೆ ಹಿಂಗೆ ಲಾಂಗ್ ಹೈವೇ ಒಳಗೆ ಹೊಡ್ಯಾಕ್ ಬರಲ್ಲ, ಯಾಕಂದ್ರೆ ಅವ್ರು ಇನ್ನೂ ಸ್ವಲ್ಪ ಕಲಿಯೋದೈತಿ. ಬಟ್ ಈಗ ಅಷ್ಟು ಇದಿಲ್ಲಲ್ಲ ರೀ, ಈಗ ವೆಹಿಕಲ್ಸ್ ಇರಲ್ಲ ಇಷ್ಟು ರಾತ್ರಿ 11:30 ಆದ ನಂತರ ಸ್ವಲ್ಪ ಕಡಿಮೆ ಆಗಿರ್ತಾವ. ಈಗ ಹೊಡಿತಾರೆ ಈಗ ಸ್ವಲ್ಪ. ಬರ್ರಿ ಕೊಡು ನಡ್ರಿ. ಓಕೆ,
ಚಲೋ ಬೇಟು ಅವು ಒಳಗೆ ಕೊಡು.
ನಾವು ಒಳಗೆ ಹೋಗ್ತೀವಿ ನಿಂದ್ರಿ.
आवाज येतोय का कैचीचा? हा, कैचीचा आवाज येतोय.
ನೋಡ್ರಿ ಹೋಗೋಣ ನಾವು.
गुरु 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 आवाज आला गाडी.
ಅಶ್ವಿನಿ ಮಾಮಿ ಈಗ ನಮಗೆ ಐಸ್ ಕ್ರೀಮ್ ಕೊಡಿಸ್ತಾರ. ಅಷ್ಟ್ರು ಬಂದ್ ನಿಂತೀವಿ ನಾವು ನಾಲ್ಕು ಜನ. ಈಗ ಫುಲ್ ತಿನ್ ತಿನ್ ಅಂತ ಹೇಳಿದ್ರೆ ಫೋರ್ಸ್ ಮಾಡಿದ್ರೆ ಅದಕ್ಕ ಬಂದೀವ್ರಿ ಈಗ ತಿನ್ನಾಕ.
ಏನ್ ಫೋರ್ಸ್ ಮಾಡಿಲ್ಲ.
ಹಾ, ತಿನ್ನ ಅಂದ್ರ ನಾರ್ಮಲಿ ನಾವು ಬಂದಿರಿ ನೋಡ್ರಿ. ಫುಲ್ ಥಂಡಿ ಒಳಗ ಐಸ್ ಕ್ರೀಮ್ ತಿನ್ನಾತಿ ನಾವು. ಥಂಡಿ ಥಂಡಿ ಐತ್ರಿ ಇಲ್ಲಿ ಬದ್ಲಾಪುರದಾಗ, ಫುಲ್ ಚಳಿ ಐತಿ ಬಾಳ.
ಮುಂಬೈमध्ये कसलं गरमी आहे, मुंबईमध्ये.
ಮುಂಬೈದಾಗ ಬಾಳ ಬಿಸಿ ಐತ್ರಿ.
ಗೊತ್ತಿಲ್ಲಪ್ಪ ಯಾವ್ದು.
कुल्फी कुल्फी
ಆಯ್ಸ್ಕ್ರೀಮ್ ಹ್ಮ್.
पाहिजे दुसरं? हे आमची फेवरेट आहे.
कुल्फी.
ಇವ್ರ ಫೇವ್ರೇಟ್ ನಮ್ಗೆ ಕೊಡ್ಸಿದ್ರು ನೋಡ್ರಿ ಫುಲ್. ವಾವ್.